ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಂ ಉಪಸಂಗಮ್ಯ ರಾಜಾ ವಚನಮಬ್ರವೀತ್. ಸಂಜಯ ಧೃತರಾಷ್ಟ್ರನ ಬಳಿ ಹೇಳ್ತಾನೆ, ರಾಜನೇ, ಪಾಂಡವರ ಸೇನಾವ್ಯೂಹವನ್ನ ವೀಕ್ಷಿಸಿದ ನಂತರ ರಾಜ ದುರ್ಯೋಧನನು ತನ್ನ ಗುರುಗಳಾದಂತಹ ದ್ರೋಣಾಚಾರ್ಯರ ಬಳಿ ಹೋಗಿ ಮಾತನಾಡ್ತಾನೆ. ಧೃತರಾಷ್ಟ್ರ ಕೇವಲ ಹುಟ್ಟುಕುರುಡನಾಗಿರಲಿಲ್ಲ, ದುರದೃಷ್ಟವಶಾತ್ ಅವನು ಆಧ್ಯಾತ್ಮಿಕವಾಗಿಯೂ ಧಾರ್ಮಿಕವಾಗಿಯೂ ಸಹ ಕುರುಡನಾಗಿದ್ದ. ಅಂತರಂಗದೊಳು ಹರಿಯ ಕಾಣದವ ಹುಟ್ಟು ಕುರುಡನು. ತಮ್ಮ ಅಂತರಂಗದಲ್ಲಿ ಯಾರು ದೇವರನ್ನ ಕಾಣುವುದಿಲ್ಲವೋ, ದೇವರು ಹೇಳಿದಂತಹ ಧರ್ಮವನ್ನ ಶಾಸ್ತ್ರವನ್ನ ಪರಿಪಾಲಿಸುವುದಿಲ್ಲವೋ, ಅಧರ್ಮದ ಹಾದಿಯಲ್ಲಿ ನಡೆಯುತ್ತಾರೋ ಅವರು ಸಹಜವಾಗಿಯೇ ಕುರುಡರಾಗಿರ್ತಾರೆ. ಆ ಧೃತರಾಷ್ಟ್ರನಂತೆ ಅವನ ಮಗನಾದಂತಹ ದುರ್ಯೋಧನನು ಸಹ ಆಧ್ಯಾತ್ಮಿಕವಾಗಿ ಕುರುಡನಾಗಿದ್ದ. ದೇವರ ಮೇಲೆ ನಂಬಿಕೆ ಇರಲಿಲ್ಲ. ಆ ಪಾಂಡವರ ಮಹಿಮೆಯನ್ನ ಅವನು ಸರಿಯಾಗಿ ತಿಳಿದಿರಲಿಲ್ಲ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸದಲ್ಲಿದ್ದಂತಹ ಪಾಂಡವರಿಗೆ ಅವರ ಬಂಧು ಮಿತ್ರರ ಯಾರೂ ಸಹ ಅವರಿಗೆ ಉಪಕಾರವನ್ನ ಮಾಡುವುದಿಲ್ಲ, ಯುದ್ಧದ ಸಂದರ್ಭದಲ್ಲಿ ಸಹಕಾರವನ್ನ ನೀಡುವುದಿಲ್ಲ. ಪಾಂಡವರು ಕೇವಲ ಅವರು ಮಾತ್ರ ಯುದ್ಧದಲ್ಲಿ ಪಾಲ್ಗೊಳ್ಳಬೇಕು, ನಾನು ಯುದ್ಧದಲ್ಲಿ ಬಹಳ ಸುಲಭವಾಗಿ ಗೆಲ್ಲಬಹುದು ಎನ್ನುವಂತಹ ಆಲೋಚನೆಯಲ್ಲಿದ್ದ ದುರ್ಯೋಧನ ಆ ಒಂದು ಸೈನ್ಯದ ಬಳಿ ಬಂದು ನೋಡ್ತಾನೆ. 7 ಅಕ್ಷೋಹಿಣಿ ಸೈನ್ಯದೊಂದಿಗೆ ಪಾಂಡವರು ಯುದ್ಧಕ್ಕೆ ಸಿದ್ಧರಾಗಿ ನಿಂತಿರ್ತಾರೆ. ಇದನ್ನ ನೋಡಿ ಬಹಳ ಗಾಬರಿಗೊಂಡಂತಹ ದುರ್ಯೋಧನ ಅವನ ಗುರುಗಳಾದಂತಹ ದ್ರೋಣಾಚಾರ್ಯರ ಬಳಿ ಬಂದು ಮಾತನಾಡ್ತಾನೆ.